ಇವತ್ತು ಮೊಮೋಸ್ನ ರೆಸಿಪಿನ ನಿಮಗೆ ತೋರ್ಸೋಣ ಅಂತ ಅಂದ್ಬಿಟ್ಟು 20 ರೂಪಾಯಿ ಇದ್ರೆ ಸಾಕು, ಮನೇಲೇ ಆರಾಮಾಗಿ ಮಾಡ್ಕೊಳ್ಬೋದು. ಒಂದು ಪ್ಲೇಟು 60ರಿಂದ 70 ರೂಪಾಯಿ ಇರುತ್ತೆ ಹೊರಗಡೆ, ಅದ್ರ ಬದಲು ಮನೇಲೇ ಮಾಡ್ಕೊಳ್ಬೋದು. ನನ್ನ ಮಕ್ಳಿಗೆ ಮೊಮೋಸ್ ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ನಾನು ಏನು ಮಾಡ್ತೀನಿ ಅಂತಂದ್ರೆ ಅದನ್ನ ಮೈದಾ ಹಿಟ್ಟಲ್ಲಿ ಮಾಡೋದಲ್ವಾ, ಹಂಗಾಗಿ ಅದ್ರ ಒಳಗಡೆ ಫಿಲ್ ಮಾಡ್ತೀವಲ್ಲ ತರಕಾರಿ, ಅದನ್ನ ಜಾಸ್ತಿ ಹಾಕೊಟ್ಬಿಡ್ತೀನಿ ಮಕ್ಕಳಿಗೆ. ಅವಾಗ ಗೊತ್ತಾಗಲ್ಲ, ತರಕಾರಿನೂ ತಿಂದಂಗಾಗುತ್ತೆ ಅನ್ನೋದಕ್ಕೋಸ್ಕರ. ಯಾವಾಗಾದ್ರೂ ಅಪರೂಪಕ್ಕೆ ಮೊಮೋಸು ಅದು ಇದು ತಿಂದ್ರೆ ಏನಾಗಲ್ಲ, ಅದ್ರ ಮನೇಲೆ ಮಾಡ್ಕೊಂಡು ತಿಂದ್ರೆ ಇನ್ನೂ ಒಳ್ಳೇದಲ್ವಾ. ಹಂಗಾಗಿ ಅದ್ರ ಜೊತೆಗೆ ಕೆಂಪು ಚಟ್ನಿ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಂಗಾಗಿ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಷ್ಟ ಆದ್ರೆ ಗೊತ್ತಲ್ಲ, ಒಂದು ಲೈಕ್ನ ಮಾಡಿ, ಹೊಸಬ್ರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಅದನ್ನ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಜಾಸ್ತಿ ಎಳೆಯಲ್ಲ, ಇವತ್ತು ಮೊಮೋಸ್ನ ತೋರಿಸ್ತೀನಿ ಹೆಂಗೆ ಮಾಡೋದು ಏನು ಅಂತ ಅಂದ್ಬಿಟ್ಟು. ಬರೀ 20 ರೂಪಾಯಿ ತರಕಾರಿ ಇದ್ರೆ ಸಾಕು, ಮನೇಲೇ ಮಾಡ್ಕೊಳ್ಬೋದು. ಬನ್ನಿ.
ಮೊಮೋಸ್ನ ಮಾಡ್ತಾ ಇದ್ದೀನಿ. ಮೊಮೋಸ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ, ಅದರಲ್ಲೂ ಮಕ್ಳಿಗೆ ತುಂಬ ಇಷ್ಟ. ತುಂಬ ದಿನದಿಂದ ಮಕ್ಳು ಕೇಳ್ತಾನೆ ಇದ್ರು ಮೊಮೋಸ್ ಮಾಡ್ಕೊಡಮ್ಮ ಅಂತ. ಹಂಗಾಗಿ ವೆಜ್ ಮೊಮೋಸ್ನ ಮಾಡ್ತಾ ಇದ್ದೀನಿ. ಇದರಲ್ಲಿ ಸ್ಟೀಮಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು ಅಥವಾ ಫ್ರೈಡ್ ಮೊಮೋಸ್ನ ಬೇಕಾದರೂ ಮಾಡ್ಕೊಳ್ಬೋದು. ತುಂಬ ಅದ್ಭುತವಾಗಿ ಮಾಡ್ಕೊಳ್ಬೋದು. ಬನ್ನಿ, ಇಲ್ಲಿ ಒಂದು ಬೌಲಷ್ಟು ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. 2 ಸ್ಪೂನಷ್ಟು ನಾನು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಇದೇ ಅಂದರೆ ಬಳಸ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಚಿರೋಟಿ ರವೆ ಹಾಕೋದ್ರಿಂದ ಒಳ್ಳೆ ಬೈಂಡಿಂಗ್ ಬರುತ್ತೆ ಅಷ್ಟೇ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ ನಂತರ ನಾನು ಯಾವ ಬೌಲಲ್ಲಿ ನಾನು ಮೈದಾ ಹಿಟ್ಟನ್ನ ತೊಗೊಂಡಿದ್ದೆ ನೋಡಿ, ಅದೇ ಬೌಲಲ್ಲಿ ಕಾಲು ಭಾಗದಷ್ಟು ನೀರನ್ನ ತೊಗೊಂಡಿದ್ದೀನಿ. ಪೂರ್ತಿಯಾಗಿ ಬಳಸ್ಕೊಳ್ತೀನಿ ನೋಡಿ. ಹಾಕ್ಬಿಟ್ಟು ಚೆನ್ನಾಗಿ ನಾವು ಯಾವ ಥರ ಈ ಹಿಟ್ಟನ್ನು ಕಲ್ಸ್ಕೊಳ್ಬೇಕಂದ್ರೆ ಚಪಾತಿ ಹಿಟ್ಟನ್ನು ಕಲ್ಸ್ಕೊತೀವಲ್ವಾ, ಸೇಮ್ ಅದೇ ಥರನೇ. ಇಷ್ಟು ನನಗೆ ನೀರು ಸಾಲಲ್ಲ ಅನ್ನಿಸ್ತು, ಹಂಗಾಗಿ ಇನ್ನೂ ಕಾಲು ಭಾಗದಷ್ಟು ನೀರನ್ನ ನಾನು ತೊಗೊಂಡಿದ್ದೀನಿ. ಅದರಲ್ಲಿ ಎಷ್ಟು ಯೂಸ್ ಆಗುತ್ತೆ ನೋಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇವಾಗ ನಾವು ಚಪಾತಿ ಹಿಟ್ಟನ್ನ ಅದಕ್ಕೆ ನಾವು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ನಾವು ನಾದ್ಕೊಂಡ್ರೆ ಹಿಟ್ಟನ್ನು ತುಂಬ ಚೆನ್ನಾಗಿ ಮೊಮೋಸ್ ಬರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ನಾವು ಟೊಮೊಟೊ ಕೆಚಪ್ ಅಥವಾ ಟೊಮೊಟೊ ಚಟ್ನಿನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಅದನ್ನು ಯಾವ ಥರ ಮಾಡೋದಂತ ಮುಂದೆ ನಿಮಗೆ ತೋರಿಸ್ತೀನಿ. ನೋಡಿ, ಇಷ್ಟು ನೀರು ಉಳಿದಿದೆ. ಇವಾಗ ಅರ್ಧ ಭಾಗದಷ್ಟು ಅಂದರೆ ಒಂದು ಬೌಲು ಮೈದಾಗೆ ಅರ್ಧ ಭಾಗದಷ್ಟು ನೀರು ತೊಗೊಂಡಿದ್ದೆ ಅಲ್ವಾ, ಅದರಲ್ಲಿ ನನಗೆ ಇಷ್ಟು ನೀರು ಉಳಿದಿದೆ. ಇವಾಗ ಒಂದೇ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ನಾದ್ಕೊಂಡು ಇದನ್ನು ಒಂದು ಕಾಟನ್ ಟವಲ್ಗೆ ಅಥವಾ ಕಾಟನ್ ಕರ್ಚೀಫ್ ಬರುತ್ತಲ್ವಾ, ಅದೇ ನೀರು ಮಾಡಿಕೊಂಡು ಮುಚ್ಚಿಟ್ಬಿಡೋಣ. ಈ ಹಿಟ್ಟು ಒಣಗಬಾರ್ದಲ್ವಾ, ಹಾಗಾಗಿ ನೋಡಿ ಈ ಥರ ಮುಚ್ಚಿಟ್ಬಿಡಿ. ನಂತರ ಇಲ್ಲಿ ಎಲೆಕೋಸನ್ನ ತಗೊಳ್ತೀನಿ. ನಿಮ್ಮ ಮನೇಲಿ ಯಾವ ತರಕಾರಿ ಇದೆ ಅದನ್ನು ಬಳಸ್ಕೊಳ್ಬೋದು. ಎಲೆಕೋಸನ್ನ ತಗೊಂಡು ಮೇಲ್ಗಡೆ ಇರುವಂಥ ಒಂದು ಲೇಯರ್ನೆಲ್ಲ ನಾನು ತೆಗೆದುಬಿಡ್ತೀನಿ. ಅದಕ್ಕೆ ತುಂಬ ಕೆಮಿಕಲ್ನ ಸ್ಪ್ರೇ ಮಾಡಿರ್ತಾರಲ್ವ, ಹಂಗಾಗಿ ನೋಡಿ ಈ ಥರ ಎಲ್ಲನೂ ಕೂಡ ತೆಗೆದುಬಿಡ್ತೀನಿ. ತೆಗೆದು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಈ ವೆಜಿಟೇಬಲ್ ಚಾಪರ್ ಇರುತ್ತಲ್ವ, ಅದರಲ್ಲಿ ನಾನು ಸಣ್ಣದಾಗಿ ಇದನ್ನ ಚಾಪ್ ಮಾಡ್ಕೊಳ್ತೀನಿ. ಫಸ್ಟು ಈ ಥರ ಚಾಕುನಲ್ಲಿ ಚಾಪ್ ಮಾಡಿಕೊಂಡು ನಂತರ ನೀವು ಮಿಕ್ಸಿಯಲ್ಲಿ ಬೇಕಾದರೂ ಇದನ್ನು ಪುಡಿ ಮಾಡ್ಕೊಳ್ಬೋದು. ನಂತರ ಒಂದು ಪಾತ್ರೆಯಲ್ಲಿ ನಾನು ನೀರನ್ನ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಕುದಿಯೋ ನೀರಿಗೆ ಇದನ್ನು ಹಾಕಿದ್ರೆ ಎಷ್ಟೋ ಕಮ್ಮಿ ಆಗುತ್ತೆ. ಈ ಒಂದು ಬೆಸ್ಟೇಜ್ನೆಲ್ಲ ಒಡ್ಡಿರ್ತಾರಲ್ವ ಕ್ರಿಮಿನಾಶಕಗಳನ್ನ, ಹಂಗಾಗಿ ಅದನ್ನು ಕಮ್ಮಿ ಆಗುತ್ತೆ ಅನ್ನೋದಕ್ಕೋಸ್ಕರ ಬಿಸಿನೀರಿಗೆ ಸ್ವಲ್ಪ ಉಪ್ಪು ಹಾಕಿ ನಾನು ಈ ಒಂದು ಎಲೆಕೋಸನ್ನ ಹಾಕೊಳ್ತಾ ಇದ್ದೀನಿ.
ಇವಾಗ ಪೂರ್ತಿಯಾಗಿ ಎಲೆಕೋಸನ್ನ ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕಾಗತ್ತೆ. ಯಾಕೆಂದರೆ ಉಪ್ಪು ಹಾಕಿರ್ತೀವಲ್ವ, ಉಪ್ಪು ಹಾಕಿದ ನಂತರ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿದ ನಂತರ ಇದನ್ನು ನಾವು ಶೋಧಿಸ್ಕೊಳ್ಬೇಕಾಗತ್ತೆ. ಯಾವ ಥರ ಅಂದರೆ ಇದರಲ್ಲಿ ಒಂದು ಸ್ವಲ್ಪನೂ ನೀರಿರಬಾರ್ದು, ಆ ಥರ ಹಿಂಡ್ಕೊಳ್ಬೇಕಾಗತ್ತೆ. ನೀವೇನಾದರೂ ನೀರು ಸಹಿತ ನೀವು ಹಾಕೋಕ್ಕೋದ್ರೆ ಏನಾಗುತ್ತೆ, ಆ ಮೈದಾ ಹಿಟ್ಟು ಮಧ್ಯ ನಾವು ಸ್ಟಫಿಂಗ್ ಹಾಕ್ತೀವಲ್ವ, ಆವಾಗ ಸಾಫ್ಟ್ ಆಗಿಬಿಟ್ಟು ಚೆನ್ನಾಗಿ ಬರಲ್ಲ. ಅದು ನೀಟಾಗಿ ಹಿಂಡ್ಕೋಬೇಕು, ಪೂರ್ತಿಯಾಗಿ ನೀರು ಹೋಗ್ಬಿಡ್ಬೇಕು. ನೋಡಿ, ಬಿಸಿ ಬಿಸಿ ಇದೆ. ಇವಾಗ ಯಾವ ಥರ ಹಿಂಡ್ಕೊಳ್ತೀನಿ ನಾನು ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಪೂರ್ತಿಯಾಗಿ ಅದರಲ್ಲಿರೋವಂಥ ನೀರು ಪೂರ್ತಿಯಾಗಿ ಬರಬೇಕು. ಈ ಥರ ಪೂರ್ತಿಯಾಗಿ ಹಿಂಡಿದ ನಂತರ ಇಲ್ಲಿ ನಾನು ಒಂದು ಚಟ್ನಿ, ಟೊಮೊಟೊ ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಇದು ಟೊಮೊಟೊ ಚಟ್ನಿ ಒಂದಕ್ಕೆ ಅಲ್ಲ, ನೀವೇನಾದರೂ ಸಮೋಸ ಮಾಡ್ತೀರಾ ಅಂದರೆ ಅದಕ್ಕೂ ಕೂಡ ಆಗುತ್ತೆ, ಅಥವಾ ಮಸಾಲೆ ದೋಸೆ ಮಾಡಿದ್ಮೇಲೆ ಕೆಂಪು ಚಟ್ನಿ ಹಾಕ್ತೀವಲ್ವ ಮೇಲೆ, ಅದಕ್ಕೂ ಕೂಡ ಆಗುತ್ತೆ. ಈ ಚಟ್ನಿನ ಮಾಡಿಟ್ಕೊಂಡ್ರೆ ತುಂಬ ಪ್ರಯೋಜನ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಕಲರ್ಗೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. 4 ಟೊಮೊಟೊನ ಮೀಡಿಯಮ್ ಸೈಜ್ದು ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಒಂದು ಪುಟ್ಟ ಟೊಮೊಟೊ ಇತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಚಟ್ನಿ ಬೇಕು ನೋಡಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಟೊಮೊಟೊ ಹಾಕೋದು. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಇದು ಪೂರ್ತಿಯಾಗಿ ಸಾಫ್ಟ್ ಆಗಬೇಕು. ನೋಡಿ, ಇವಾಗ ಅದರಲ್ಲಿ ಸಿಪ್ಪೆ ಇರುತ್ತಲ್ವ, ಸಿಪ್ಪೆ ಕೂಡ ಬಿಟ್ಕೊಂಡಿದೆ. ನಿಮಗೆ ಬೇಡ ಅಂತಂದರೆ ಸಿಪ್ಪೆನ ಸುಲಿದು ನೀವು ರುಬ್ಕೊಳ್ಬೋದು, ಅಥವಾ ಹೀಗೆ ಕೂಡ ಬಳಸ್ಕೊಳ್ಬೋದು. ಒಂದು ಚಿಕ್ಕ ಪೀಸು ಚಕ್ಕೆನ ಹಾಕ್ಕೊಳ್ಬೇಕಾಗತ್ತೆ. ಚಕ್ಕೆ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಇವಾಗ ನಾನು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಇದನ್ನು ನೀವು ಹೈ ಫ್ಲೇಮಲ್ಲೇ ಮಾಡ್ಕೊಳ್ಬೇಕು, ಲೋ ಫ್ಲೇಮ್ ಅಥವಾ ಮಧ್ಯ ಉರಿಲಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇವಾಗ ನಾನು 1.5 ಸ್ಪೂನಷ್ಟು, ಅಂದರೆ ಚಿಕ್ಕ ಸ್ಪೂನಲ್ಲಿ ಹಾಕಿದ್ದೀನಲ್ವ, 1.5 ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿಕಾಯಿನ ಚಿಕ್ಕ ಮಕ್ಕಳು ತಿನ್ನೋರಾದರೆ ಸ್ವಲ್ಪ ಹಾಕ್ಕೊಳ್ಳಿ. ಇವಾಗ ಹಾಕಿ ಇದನ್ನು ಸ್ವಲ್ಪ ಹುರ್ಕೊಳ್ತೀನಿ. ಮಧ್ಯ ಮಧ್ಯ ಹಸಿಮೆಣ್ಸಿಕಾಯಿ ಸಿಕ್ಕಿದ್ರೆ ಮಕ್ಕಳಿಗೆ ಇದಾಗುತ್ತಲ್ವ, ಹಂಗಾಗಿ ತುಂಬಾ ಚೆನ್ನಾಗಾಗುತ್ತೆ. ಈ ಥರ ಮಾಡ್ಕೊಂಡು ನೋಡಿ. ಇವಾಗ ಒಂದು ಬಟ್ಟೆನಲ್ಲಿ ಹಿಂಡ್ಕೊಂಡಿದ್ದೀವಲ್ವ ಎಲೆಕೋಸು, ಅದನ್ನು ಕೂಡ ಹಾಕ್ಕೊಳ್ತೀನಿ ಈ ಥರ. ಇವಾಗ ನಂತರ ನಾನು ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅಥವಾ ಮೆಂತ್ಯ ಸೊಪ್ಪಿದ್ರೆ ಅದು ಕೂಡ ಹಾಕ್ಕೊಳ್ಬೋದು. ಈರುಳ್ಳಿನ ಇಲ್ಲಿ 2 ಈರುಳ್ಳಿನ ನಾನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾವು ಹುರ್ಕೊಳ್ಬೇಕಾಗತ್ತೆ. ನಂತರ ಒಂದೇ ಒಂದು ಸಿಹಿ ಕಾರ್ನ್ ಬರುತ್ತಲ್ವ, ಜೋಳ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ ಇಲ್ಲ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ಕ್ಯಾಪ್ಸಿಕಮ್ 1, ಕ್ಯಾರೆಟ್ 1, ಇದನ್ನು ಕೂಡ ನಾನು ಈ ಥರ ಇವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಹುರಿಬೇಕಾದ್ರೆ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ನಂತರ ಅಲ್ಲೇ ಪುಡಿ ಮಾಡಿರ್ತಕ್ಕಂಥ ಮೆಣಸನ್ನ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ನೋಡಿ, ಇಲ್ಲಿ ಕುಟಾಣಿನ ನಾನು ಪುಡಿ ಮಾಡಿ ಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ 1 ನಿಮಿಷಗಳ ಕಾಲ ಹುರಿದ್ರೆ ಸಾಕು. ತುಂಬ ಉರಿಯೋ ಅವಶ್ಯಕತೆ ಇಲ್ಲ, ಏಕೆಂದರೆ ಎಲೆಕೋಸನ್ನು ಕೂಡ ನಾವು ಬಿಸಿನೀರಿಗೆ ಇದಾಕಿ ಡಿಪ್ ಮಾಡಿ ತೊಗೊಂಡಿರೋದ್ರಿಂದ ಜಾಸ್ತಿ ಉರಿಯೋ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ಇದಾಗಿದೆ. ಇದು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ನಾವು ಬಿಡಬೇಕು. ಸ್ವಲ್ಪ ಬಿಸಿ ಇರುತ್ತಲ್ವ, 1 ನಿಮಿಷ ಹುರಿದ್ರೆ ತುಂಬ ಬಿಸಿಯಾಗಿರುತ್ತಲ್ವ, ಹಂಗಾಗಿ ಅದನ್ನು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಇವಾಗ ನಾವು ಚಟ್ನಿನ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ ಚಕ್ಕೆ ಇಷ್ಟೇ ಹಾಕೊಳ್ಳಿ, ಜಾಸ್ತಿ ಹಾಕೋಕೆ ಹೋಗಬೇಡಿ. ಇವಾಗ ಪೂರ್ತಿಯಾಗಿ ಇದು ಕೂಡ ತಣ್ಣಗಾಗಿದೆ. ಇದನ್ನು ನಾನು ಮಿಕ್ಸಿನಲ್ಲಿ ಪುಡಿ ಅಂದರೆ ರುಬ್ಕೊಂಡು ಬರ್ತೀನಿ.
ಒಂದು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಬೆಳ್ಳುಳ್ಳಿನ ಹಾಕ್ಕೊಂಡು ನಂತರ ರುಬ್ಬಿರ್ತಕ್ಕಂಥ ಏನು ಟೊಮೊಟೊ ಆಮೇಲೆ ಒಣಮೆಣ್ಸಿಕಾಯಿ ಎಲ್ಲ ಇತ್ತು ನೋಡಿ, ಅದನ್ನು ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಬ್ಯಾಡಗಿ ಮೆಣಸಿಕಾಯಿ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ಎಲ್ಲದಕ್ಕೂ ಕೂಡ ಇದು ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ರೊಟ್ಟಿ ಅಥವಾ ದೋಸೆ ಏನು ಮಾಡ್ತೀರಾ ಅದಕ್ಕೆ ಎಲ್ಲಂದು ಕೂಡ ಈ ಚಟ್ನಿ ಸೂಟ್ ಆಗುತ್ತೆ. ನೀವು ಬೇಕು ಅಂದರೆ ಇದನ್ನು ಮಾಡಿ ಸ್ಟೋರ್ ಮಾಡಿ ಬೇಕಾದರೆ ಇಟ್ಕೊಳ್ಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಬಳಸ್ಕೊಳ್ತೀನಿ. ಮತ್ತು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಬೇಕು ಅಂದರೆ ನೀವು ಸಕ್ಕರೆನೂ ಕೂಡ ಸೇರಿಸ್ಕೊಳ್ಬೋದು. ಈ ಸಾಸಲ್ಲಿ ಸಕ್ಕರೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಸಿಹಿ ಅಂಶ ಇದ್ದರೆ, ಅಥವಾ ಬೆಲ್ಲ ಕೂಡ ನೀವು ಸೇರಿಸ್ಕೊಳ್ಬೋದು. ನೋಡಿ, ಅರ್ಧ ಸ್ಪೂನಷ್ಟು ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಇದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ನಾವು ಬೇಯಿಸ್ಕೊಂಡಿದ್ವಲ್ವ, ನೀರು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದೊಂದು ಮಿಕ್ಸಿ ಜಾರೆಲ್ಲ ಇರುತ್ತಲ್ವ, ಅದನ್ನೆಲ್ಲ ತೊಳೆದು ಈ ಥರ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದಕ್ಕೆ ನೀವೇನಾದ್ರು ತುಂಬ ತೆಳ್ಳಗಾಗೋಯ್ತಪ್ಪ ಸಾಸು, ಏನು ಮಾಡೋದು ಅಂತಂದರೆ, ನೀವು ಕಾರ್ನ್ಫ್ಲವರ್ ಬರುತ್ತಲ್ವ, ಅದನ್ನು ಒಂದು ಸ್ವಲ್ಪ ಒಂದೇ ಒಂದು ಸ್ವಲ್ಪ ನೀರಿಗೆ ಒಂದೇ ಒಂದು ಅರ್ಧ ಸ್ಪೂನಷ್ಟು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕಿದ್ರೆ ಗಟ್ಟಿ ಆಗುತ್ತೆ. ನನಗೆ ಕರೆಕ್ಟಾಗಿ ಆಗಿದೆ ಕನ್ಸಿಸ್ಟೆನ್ಸಿ, ಹಂಗಾಗಿ ನಾನು ಯಾವುದೇ ರೀತಿ ಕಾರ್ನ್ಫ್ಲವರ್ನ ಬಳಸ್ತಾ ಇಲ್ಲ. ನೋಡಿ, ಇಷ್ಟಾದರೆ ಸಾಕು. ಇದು ಒಂದೆರಡು ಕುದಿ ಬಂದರೆ ಸಾಕು, ಸೂಪರಾಗಿರುವಂಥ ಒಂದು ಟೊಮೊಟೊ ಚಟ್ನಿ ರೆಡಿ ಆಗುತ್ತೆ. ನೋಡಿ, ಆಯಿತು. ಇವಾಗ ಇದನ್ನು ಸೈಡ್ಗೆ ಎತ್ತಿಟ್ಟೋಣ. ಇವಾಗ ಒಂದು ಇಡ್ಲಿ ಪಾತ್ರೆನ ಇಟ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆನ ಇಟ್ಕೊಂಡು ಇವಾಗ ನಾನು ಆ ಒಂದು ಕಲಸಿಟ್ಕೊಂಡಿದ್ನಲ್ವ ಮೈದಾ ಹಿಟ್ಟು, ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ರೆಡಿ ಆಗಿದೆ. 15 ನಿಮಿಷದಿಂದ 20 ನಿಮಿಷ ಬಿಟ್ಟರೆ ಈ ಥರ ಸಾಫ್ಟಾಗಿ ಒಂದು ಹಿಟ್ಟು ರೆಡಿಯಾಗಿರುತ್ತೆ. ಇವಾಗ ಇದನ್ನು ತಗೊಂಡು ಮತ್ತೆ ನಾದ್ಕೊಂಡಿದ್ದೀನಿ. ನಾದ್ಕೊಂಡು ಪೂರಿ ಲಟ್ಟಿಸ್ತೀವಲ್ವ ನಾವು, ಅಷ್ಟು ದಪ್ಪ ಚಿಕ್ಕ ಚಿಕ್ಕ ಉಂಡೆಗಳಾಗಿ ನಾವು ತಗೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕು. ಇವಾಗ ನಾನೇನು ಮಾಡ್ತೀನಿ ಅಂದರೆ, ಸೇಮ್ ನಾವು ಪೂರಿ ಲಟ್ಟಿಸ್ತೀವಲ್ವ ಅಷ್ಟೇ ಸೈಜ್ದು ನಾವು ಲಟ್ಸ್ಕೊಳ್ಬೇಕಾಗತ್ತೆ. ಇವಾಗ ನಾನು ಸ್ಟೀಮ್ಗೆಲ್ಲ ಯೂಸ್ ಮಾಡ್ತೀವಲ್ವ, ಸ್ಟೀಮ್ ಮಾಡೋದಕ್ಕೆ ಕಡುಬು ಅದೆಲ್ಲ, ಆ ಥರದ್ದೊಂದು ಪ್ಲೇಟ್ನ ತೆಗೆದುಕೊಂಡಿದ್ದೀನಿ. ಮತ್ತು ಈ ಹಿಟ್ಟು ಒಣಗಬಾರ್ದು, ಅದಕ್ಕೆ ಮತ್ತೆ ಕರ್ಚಿಫ್ನ ಮುಚ್ಚಿ ಇಡ್ತಾಯಿದ್ದೀನಿ. ಇವಾಗ ಲಟ್ಟಿಸ್ಕೊಳ್ತೀನಿ. ನೋಡಿ, ಈ ಥರ ಲಟ್ಸಿ ಎಡ್ಜಸ್ಗೆ ನೀವೇನು ಮಾಡಬೇಕು, ನೀವು ನೀರನ್ನ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಎಲ್ಲೂ ಕೂಡ ಅಕಸ್ಮಾತು ನೀವು ಎಣ್ಣೆಲಿ ಫ್ರೈ ಮಾಡ್ತೀರಾ ಅಂದ್ರೂ ಅಷ್ಟೇ, ಎಲ್ಲೂ ಆ ಸ್ಟಫಿಂಗು ಈಚೆ ಬರಬಾರ್ದು. ಹಂಗಾಗಿ ನೀವು ನೀರನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಅಥವಾ ಸ್ಟೀಮ್ ಮಾಡ್ತೀರಾ ಅಂದರೆ ನೀರನ್ನ ಸ್ಪ್ರೆಡ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ಆಗಿದೆ. ಈಗ ಸುತ್ತ ನಾನು ಸ್ವಲ್ಪ ನೀರಿಂದ ಸ್ಪ್ರೆಡ್ ಮಾಡ್ಕೊಳ್ತೀನಿ ಈ ಥರ. ನೋಡಿ, ಸುತ್ತ ಹಾಕ್ಕೊಳ್ಬೇಕು. ನೀವು ಎಣ್ಣೆಲಿ ಫ್ರೈ ಮಾಡ್ತೀರಾ ಅಂದರೆ ಮಾತ್ರ ಈ ಥರ ಮಾಡ್ಕೊಳ್ಳಿ, ಅಥವಾ ಸ್ಟೀಮಲ್ಲಿ ಮಾಡ್ತೀರಾ ಅಂದರೆ ಏನೂ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಏನೂ ಅದು ಸ್ಟಫಿಂಗ್ ಈಚೆ ಬರಲ್ಲ. ಸ್ವಲ್ಪ ಮಕ್ಕಳು ತಿಂತಾರೆ ಅಂದರೆ ಸ್ವಲ್ಪ ಸ್ಟಫಿಂಗ್ ಜಾಸ್ತಿನೇ ಬಳಸ್ಕೊಳ್ಳಿ. ನೋಡಿ, ಈ ಥರ ಪಕ್ಕದಲ್ಲಿ ನಿಂತ್ಕೊಂಡು ನನ್ನ ಮಗ ಹೇಳ್ತಾ ಇದ್ದಾನೆ, ಅಮ್ಮ ಜಾಸ್ತಿ ಸ್ಟಫಿಂಗ್ ಹಾಕ್ಬೇಡಿ ಅಮ್ಮ ಅಂತ.
ಈ ಥರ ನೆರಿಗೆ ಹಿಡಿತೀವಲ್ವ ನಾವು, ಅದೇ ಥರನೇ ನೀಟಾಗಿ ಈ ಥರ ನೆರಿಗೆನ ಹಿಡ್ಕೋಬೇಕಾಗತ್ತೆ. ಈ ಥರ ಹಿಡ್ಕೊಂಡು ಒಂದು ರೌಂಡು ಈ ಥರ ನೋಡಿ, ಅಷ್ಟೇ ಮುಗೀತು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಒಂದು ಮೊಮೋಸ್ ಬಂದಿದೆ ಅಂತ ಗೊತ್ತಾಗ್ತಾ ಇದೆ ಅಲ್ವಾ. ಇದನ್ನು ಸ್ಟೀಮ್ ಮಾಡಿಕೊಂಡ್ರೆ ಬಿಸಿ ಬಿಸಿ ಮೊಮೋಸು ರೆಡಿ ಆಗುತ್ತೆ. ಇದೇ ಥರನೇ ಎಲ್ಲ ಒಂದು ಮೊಮೋಸ್ನು ಕೂಡ ರೆಡಿ ಮಾಡ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಒಂದು ಪ್ಲೇಟ್ಗೆ ಇಟ್ಕೊಳ್ಳೋಣ. ಅಥವಾ ಇಡ್ಲಿ ಮಾಡ್ತೀವಲ್ವಾ ನಾರ್ಮಲಾಗಿ, ಅದರಲ್ಲೂ ಕೂಡ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ಎಲ್ಲ ಮೊಮೋಸ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಲಾಸ್ಟ್ ಮೊಮೋಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಸ್ಟಫಿಂಗ್ ಜಾಸ್ತಿ ಹಾಕಿರೋದ್ರಿಂದ ನೋಡಿ ಈ ಥರ ನೀವು ತುಂಬ ಪುಟ್ಟ ಪುಟ್ಟ ಮೊಮೋಸ್ನ ಬೇಕಾದರೂ ಮಾಡ್ಕೊಳ್ಬೋದು, ಅಥವಾ ದೊಡ್ಡ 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 ಮೊಮೋಸ್ನು ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ರೆಡಿ ಆಯಿತು. ಇವಾಗ ಇಷ್ಟು ಮೊಮೋಸ್ನ ನಾನು ನೀರು ಕೂಡ ಕುದೀತಾ ಇದೆ, ಆ ನೀರು ಕುದಿಯೋವಂಥ ನೀರಿಗೆ ನಾನು ಇಟ್ಕೊಳ್ತೀನಿ. ಅಥವಾ ಇಡ್ಲಿ, ಮಾಮೂಲಿ ಇಡ್ಲಿ ಮಾಡ್ತೀವಲ್ವ ನಾವು ನಾರ್ಮಲಾಗಿ, ಆ ಇಡ್ಲಿ ಪ್ಲೇಟಲ್ಲೂ ಕೂಡ ನೀವು ಮಾಡಿ ಇಟ್ಕೊಳ್ಬೋದು. ರೆಡಿ ಆಗಿದೆ. ಇದನ್ನು 5ರಿಂದ 6 ನಿಮಿಷಗಳ ಕಾಲ ನಾವು ಸ್ಟೀಮ್ ಮಾಡ್ಕೊಳ್ಳೋಣ. ಪಕ್ಕದಲ್ಲಿ ನಾನು ಇವಾಗ ಫ್ರೈ ಮಾಡ್ಕೊಳ್ಳೋದಕ್ಕೆ ಫ್ರೈದು ಮೊಮೋಸ್ನ ಕೂಡ ಮಾಡ್ಕೊಳ್ಳೋಣ. ಒಂದು 6 ಫ್ರೈಡು ಮೊಮೋಸ್ನ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ಕೂಡ ನಾನು ಲಟ್ಸ್ಕೊ ಸೇಮ್ ಅದೇ ಥರನೇ ಅದೇ ಪ್ರೊಸೀಜರು, ಇದರಲ್ಲಿ ಏನೂ ಚೇಂಜಸ್ ಇಲ್ಲ. ಇವಾಗ ನೀರನ್ನ ನಾನು ಸ್ಪ್ರೆಡ್ ಮಾಡ್ಕೊಂಡಿದ್ದಾಯಿತು. ಇದಕ್ಕೆ ನಾನೇನು ಮಾಡ್ತೀನಿ, ಸೇಮ್ ಅದೇ ಥರನೇ ಸ್ಟಫಿಂಗ್ನ ಹಾಕ್ಕೊಳ್ತೀನಿ ನೋಡಿ. ಹಾಕಿ ಇದನ್ನು ಕೂಡ ಲಾಕ್ ಮಾಡ್ಕೊಳ್ಬೇಕಾಗತ್ತೆ. ಲಾಕ್ ಮಾಡಿಕೊಂಡು ಎಣ್ಣೆ ಕೂಡ ಕಾಯೋದಕ್ಕೆ ಈ ಟೈಮಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇದರಲ್ಲಿ ಒಂಥರ ಸಬ್ಸಿಗೆ ಸೊಪ್ಪನ್ನೆಲ್ಲ ಬಳಸ್ಕೊಂಡಿದ್ದೀವಲ್ವ, ಅದಕ್ಕೆ ಒಂದೊಳ್ಳೆ ಫ್ಲೇವರ್ ಬರ್ತಾ ಇದೆ. ನಂತರ ಆ ಒಂದು ಕಾರ್ನೆಲ್ಲ ಬಳಸಿದ್ದೀವಲ್ವ, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ಎಲ್ಲ ಒಂದು 6 ಮೊಮೋಸ್ನ ಫ್ರೈ ಮಾಡೋದಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ 3 3 ಮೊಮೋಸ್ನ ಮಾಡಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಈ ಥರ ಹಾಕಿ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಎರಡೂ ಕಡೆ ಚೆನ್ನಾಗಿ ನೀವು ಬೇಯಿಸ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ನೋಡಿ ಕಲರ್ ನೋಡಿ ಯಾವ ಥರ ಚೇಂಜ್ ಆಗ್ತಾಯಿದೆ ಎರಡೂ ಕಡೆ. ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಸಾಫ್ಟಾಗಿ ಸ್ಟಫಿಂಗ್ ಇರುತ್ತೆ. ಈ ಥರ ಈ ಒಂದು ಸ್ಟಫಿಂಗ್ನ ನೀವು ಇದಕ್ಕೆ ಮೊಮೋಸು ಮಾತ್ರ ಅಲ್ಲ, ನೀವು ಅಕಸ್ಮಾತ್ ಏನಾದರೂ ಸಮೋಸ ತಿನ್ಬೇಕಂದ್ರೆ ಅದರಲ್ಲಿ ಕೂಡ ಆರಾಮಾಗಿ ಮಾಡ್ಕೊಳ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಪರ್ಫೆಕ್ಟಾಗಿ ಈ ಒಂದು ಮೊಮೋಸ್ ಬಂದಿದೆ ನೋಡಿ. ರೆಡಿ ಆಯಿತು, ಇದು ಕೂಡ ರೆಡಿ ಆಯಿತು. ಇನ್ನೂ 3 ಇತ್ತಲ್ವ, ಅದನ್ನು ಕೂಡ ನಾನು ಹಾಕ್ಕೊಂಡಿದ್ದೆ, ಅದು ಕೂಡ ರೆಡಿ ಆಯಿತು. ಇವಾಗ ಬನ್ನಿ ಯಾವ ಥರ ಆಗಿದೆ ಸ್ಟೀಮ್ ಮೊಮೋಸು ಅಂತ ನೋಡೋಣ. ಇವಾಗ 6ರಿಂದ 7 ನಿಮಿಷಗಳ ಕಾಲ ಇದು ಸ್ಟೀಮ್ ಆಗಿದೆ. ಇವಾಗ ತೆಗೆದುಕೊಳ್ಳೋಣ ಎಲ್ಲ ಒಂದು ಮೊಮೋಸ್ನ. ಮಗ ವೆಯ್ಟ್ ಮಾಡ್ತಾ ಇದ್ದಾನೆ ಪಕ್ಕದಲ್ಲಿ. ನೋಡಿ ಎಷ್ಟು ಬಿಸಿ ಬಿಸಿಯಾಗಿ ಸೂಪರಾಗಿ ಮೊಮೋಸ್ ರೆಡಿಯಾಗಿದೆ ಅಲ್ವಾ. ಎಲ್ಲೂ ಕೂಡ ಅಂಟಲ್ಲ ನಿಮಗೆ, ಸೂಪರಾಗಿ ಮೊಮೋಸ್ ರೆಡಿಯಾಗಿರುತ್ತೆ. ಒಳಗಡೆ ಇರೋವಂಥ ಸ್ಟಫಿಂಗ್ ಕೂಡ ಸ್ಟೀಮಲ್ಲಿ ಇದಾಗಿರುತ್ತೆ, ಬಿಸಿ ಬಿಸಿ ಇರುತ್ತೆ. ಇದಕ್ಕೆ ಒಂದೊಳ್ಳೆ ಚಟ್ನಿ ಅಂತಂದರೆ ಈ ಟೊಮೊಟೊ ಚಟ್ನಿ ಖಂಡಿತವಾಗ್ಲೂ ಇವತ್ತೇ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ.
ಇದನ್ನು ಇವತ್ತೇ ಟ್ರೈ ಮಾಡಿ. ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಏನು ಅನ್ಸು ಅಂತ ತಿಳಿಸೋದನ್ನು ಮರಿಬೇಡಿ. ಸ್ವಲ್ಪ ಗಂಟ್ಲು ಕಿಚ್ ಕಿಚ್ ಆಗ್ತಾಯಿದೆ, ಏನು ಅಂದ್ಕೋಬೇಡಿ. Thank you for watching.